ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಡಿಸೆಂಬರ್ ತಿಂಗಳ ವಿಶೇಷ ಸಂದರ್ಭದಲ್ಲಿ ಡಾ. ಬಾಬಾಸಾಹೇಬ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣ ದಿನಾಚರಣೆ ಗೌರವಪೂರ್ವಕವಾಗಿ ಆಚರಿಸಲಾಯಿತು. ದಲಿತ ಸಂಘರ್ಷ ಸಮಿತಿ, ವಿವಿಧ ಸಾಮಾಜಿಕ ಸಂಘಟನೆಗಳು ಮತ್ತು ತಾಲೂಕು ಆಡಳಿತ ವರ್ಗದ ಅಧಿಕಾರಿಗಳು ಒಟ್ಟಾಗಿ ಸೇರಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಭವ್ಯವಾದ ಮಾಲಾರ್ಪಣೆ ನೆರವೇರಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಸಂವಿಧಾನದ ಪೀಠಿಕೆ ವಾಚನವನ್ನು ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಪ್ರತಿನಿಧಿಯಾಗಿರುವ ಡಿಎಸ್ಎಸ್ ಮುಳವಾಗಲಪ್ಪ ನೆರವೇರಿಸಿದರು. ಪೀಠಿಕೆ ವಾಚನದ ಮೂಲಕ ಸಂವಿಧಾನದ ಮೌಲ್ಯಗಳು ಸಮಾನತೆ, ಸ್ವಾತಂತ್ರ್ಯ, ನ್ಯಾಯ ಹಾಗೂ ಭ್ರಾತೃತ್ವ ಎಲ್ಲರ ಮನಸ್ಸಿನಲ್ಲಿ ಪುನಃ ನೆನಪಿಗೆ ತಂದರು. ಪತ್ರಿಕೆಯಂತೆ PLD ಬ್ಯಾಂಕ್ ಅಧ್ಯಕ್ಷರು ಮಾತನಾಡಿ, ಡಾ. ಬಾಬಾಸಾಹೇಬ ಅಂಬೇಡ್ಕರ್ ಅವರು ನಿರ್ಮಿಸಿದ ಸಂವಿಧಾನವೇ ಭಾರತೀಯರು ತಮ್ಮ ಹಕ್ಕು, ಮಾನವೀಯತೆ ಮತ್ತು ಸಮಾನತೆಗೆ ಬಲವಾದ ಶಸ್ತ್ರವಾಗಿದೆ ಎಂದು ಅಭಿವ್ಯಕ್ತಿಸಿದರು. ಅಂಬೇಡ್ಕರ್ ಎಲ್ಲ ವರ್ಗದ ಜನರು ಪರಸ್ಪರ ಸೌಹಾರ್ದತೆ, ಭ್ರಾತೃತ್ವ ಮತ್ತು ಸಮಾನತೆಯ ಬದುಕನ್ನು ನಡೆಸಬೇಕೆಂದು ಬೋಧಿಸಿದರು. ಇಡೀ ಜಗತ್ತಿನಲ್ಲಿ ಅಷ್ಟೊಂದು ಅಧ್ಯಯನ ವ್ಯಾಸಂಗ ಮಾಡಿದ ವ್ಯಕ್ತಿ ವಿರಳ ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪ್ರಮುಖರು ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ, ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರು ಬಂದಾರಹಳ್ಳಿ ಮುನೆಪ್ಪ, ವಾಸು, ನಾಗದೇಪಳ್ಳಿ ಸೀನಪ್ಪ, ನಾಗದೇಪಳ್ಳಿ ವೆಂಕಟರಮಣಪ್ಪ, ಹೂಹಳ್ಳಿ ಕೃಷ್ಣಪ್ಪ, ಹೊದಲಿನಾರಾಯಣಸ್ವಾಮಿ, ರಾಮಪ್ಪ, ಅಂಬೇಡ್ಕರ್ ಪಾಳ್ಯದ ಶಿವು, ಪುರಸಭೆಯ ನಾಮನಿರ್ದೇಶಿತ ಸದಸ್ಯ ನರಸಿಂಹಯ್ಯ, ಸಿಇಒ ಲಕ್ಷ್ಮಯ್ಯ, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ರಾಜೇಶ್, ಸಬ್ ಇನ್ಸ್ಪೆಕ್ಟರ್ ಜಯರಾಮ್, ಪುರಸಭೆ ಮುಖ್ಯಾಧಿಕಾರಿ ನಾಗರಾಜ್, ಇಇಒ ಸರ್ವೇಶ್ ಸೇರಿದಂತೆ ಅನೇಕರು ಗೌರವಾರ್ಪಣೆಗಾಗಿ ಹಾಜರಿದ್ದರು. ಈ ಕಾರ್ಯಕ್ರಮದ ಮೂಲಕ ಅಂಬೇಡ್ಕರ್ ಅವರ ಜೀವನದ ಪ್ರತಿಪಾದ್ಯವಾದ ಸಮಾನತೆ, ಸಾಮಾಜಿಕ ನ್ಯಾಯ, ಶಿಕ್ಷಣ ಮತ್ತು ಮಾನವ ಹಕ್ಕುಗಳ ವಿಶ್ವ ಸಂದೇಶವನ್ನು ಮತ್ತೆ ಒತ್ತಿ ಹೇಳಲಾಯಿತು. ಸ್ಥಳದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರು ಸಂವಿಧಾನದ ಮೌಲ್ಯಗಳನ್ನು ಕಾಪಾಡಿ ಎಲ್ಲ ವರ್ಗದ ಜನರ ಏಕತೆ ಮತ್ತು ಪ್ರಗತಿಗಾಗಿ ಕೆಲಸ ಮಾಡುವ ಸಂಕಲ್ಪವನ್ನು ಮಾಡಿಕೊಂಡರು. ಶ್ರೀನಿವಾಸಪುರ ಟೌನ್ನಲ್ಲಿ ನಡೆದ ಮಹಾಪರಿನಿರ್ವಾಣ ದಿನಾಚರಣೆ ಅಂಬೇಡ್ಕರ್ ತತ್ವದ ಸಾರವನ್ನು ಜನಮನದಲ್ಲಿ ಪುನಃ ಜೀವಂತಗೊಳಿಸಿತು. ಸಾಮಾಜಿಕ ಜಾಗೃತಿ ಮತ್ತು ಸಮಗ್ರ ಪ್ರಗತಿಗೆ ಈ ಕಾರ್ಯಕ್ರಮ ಮತ್ತೊಂದು ಹೆಜ್ಜೆಯಾಗಿತು.
ಆಕಾಶದ ಅಗಲಕ್ಕೂ ನಿಂತಾಲವೇ, ಆಕಾಶದ ಅಗಲಕ್ಕೂ ನಿಂತಾಲವೇ, ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಬಾಧೆ, ಕೋಟಿ ಕೋಟಿ
ಏ ಮಹೇಶ, ಮಹೇಶ,
దానిపైన ఎక్కుదంటప్పా. రమణ, దానిపైన ఎక్కకూడదు, అది వీరస్తంభం, అది దానిపైన ఎక్కకూడదు అది.
లేనా మళ్ళా ఎక్కుదాము. ఒక ఉండు ఎక్కేయండి, అయిపోయింది. చిరాయువాగలే, చిరాయువాగలే, అంబేద్కర్ చిరాయువాగలే, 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 చిరాయువాగలే. ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್.
ఏంటప్పా?
ఇక్కడ
ఏంటప్పా పో, మీ బ్రదర్ అంటున్నారా? ఎట్లా పోయినావు అట్లా? నువ్వు ఒకటే మిస్ ఎడవా, నువ్వు ఒకటే మిస్ పో.
ఇక్కడ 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 మునియప్ప సార్.
ప్రియామల్ల నిలబడుకొని చదువుతాము.
నువ్వు చెప్పేది ఎవరు చెప్పేది?
చెప్తాము, ఈ నిలబడుకుంటాము, మీరు అటు నుంచి తీసుకోండి.
కాదు, నువ్వు ఒకటే చెప్పేది ఎవరు చెప్పారు? బాగా నోట్లేవా చెప్పేది?
ಇಲ್ಲಿ ಬಂದ್ಬಿಡೆ.
ఊరికే ఉండు.
ఎక్కడ?
నరసింహ, నువ్వు ఇట్రా, ఎందుకు ఇట్రా, నువ్వు ముందురా.
ಈ ಕಡೆ ಎಲ್ಲ.
ಆಗಿ ಇಂದಿಗೆ 69 ವರ್ಷಗಳ ಕಾಲ ಪ್ರಾರಂಭವಾಗಿದೆ. ಇಂದಿನ ಒಂದು ಏನು ಹುತಾತ್ಮ ದಿನಾಚರಣೆಯನ್ನ ನಮ್ಮ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳು ಮತ್ತೆ ದಲಿತ ಹಿತೈಷಿಗಳಾಗಿರುವಂತಹ ಎಲ್ಲರೂ ಕೂಡ ಬಂದಿಲ್ಲಿ ಸೇರಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ಎಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೆಯೇ ನಮ್ಮ PLD ಬ್ಯಾಂಕ್ ಅಧ್ಯಕ್ಷರಾಗಿರುವಂತಹ ದಿಂಬಲ್ ಅಶೋಕ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಎಲ್ಲ ದಲಿತ ಸಂಘಟನೆಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತೆ ಹಿತೈಷಿಗಳು ಬಂದಿದ್ದಾರೆ, ಅವರಿಗೆಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ನಮ್ಮ ಸಂವಿಧಾನ ಪೀಠಿಕೆಯನ್ನ ನಮ್ಮ ತಾಲೂಕು ಸಂಘಟನಾ ಸಂಚಾಲಕರಾಗಿರುವಂತಹ, ಆಮೇಲೆ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಯಾಗಿರುವಂತಹ ರಾಜೇಶ್ ಸರ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಮಾಧ್ಯಮ ಮಿತ್ರ ಆಗಿರುವಂತಹ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ನಮ್ಮ ಸಂವಿಧಾನದ ಪೀಠಿಕೆಯನ್ನ ನಮ್ಮ ತಾಲೂಕು ಸಂಘಟನಾ ಸಂಚಾಲಕರಾಗಿರುವಂತಹ ಮುಳುಬಾಗ್ಲಪುರ ಓದ್ತಾರೆ. ಕೈಯನ್ನು ಮುಂದಕ್ಕೆ ಚಾಚಿ ಆಮೇಲೆ ಅವ್ರು ಏನ್ ಹೇಳ್ತಾರೆ ಅದನ್ನ ಎಲ್ಲರೂ ಕೂಡ ನಾವು ಮತ್ತೆ ನಾವು ಕೂಡ ರಿಪೀಟ್ ಮಾಡ್ಬೇಕಾಗುತ್ತೆ. ದಯಮಾಡಿ ಪ್ರಾರಂಭ ಮಾಡಪ್ಪ, ಜೋರಾಗಿ ಹೇಳ್ಬೇಕು.
ಭಾರತ ಸಂವಿಧಾನದ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್.
ಜೈ ಹೋರಾಟಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. DSS DSS ಜಿಂದಾಬಾದ್ ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್. ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಜಿಂದಾಬಾದ್ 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 ಜಿಂದಾಬಾದ್.
ಸಂವಿಧಾನವನ್ನು ರಚನೆ ಮಾಡಕ್ಕೆ ಅವ್ರು ಪಟ್ಟಿರ್ತಕ್ಕಂಥ ಕಷ್ಟ, ಅವ್ರು ಪಟ್ಟಿರ್ತಕ್ಕಂಥ ಪಾಡು ಅವ್ರಿಗೆ ಗೊತ್ತಿರ್ತದೆ ಏನಾಗಿದೆ ಏನು ಅಂತಂದ್ಬಿಟ್ಟು. ಒಂದು ಬೇರೆ ಇದ್ರಲ್ಲಿ ಜಾತಿಯಲ್ಲಿ ಇಟ್ಟಿರ್ತಕ್ಕಂಥವ್ರನ್ನ ಇವಾಗ ಇಂಥ ಎಷ್ಟೋ ವಾಸಿ ಆವಾಗ ಇನ್ನೂ ಇದ್ರಾಗೆ ಕಾಣ್ತಕ್ಕಂಥ ಕಾಲದಲ್ಲಿ ಅಷ್ಟು ಮಾತ್ರ ದೊಡ್ಡ ಮಹಾ ಬೆಳೆದು ದೊಡ್ಡವನಾಗಿ ಇಡೀ ಪ್ರಪಂಚದಲ್ಲಿ ಅಷ್ಟು ವಿದ್ಯಾವಂತನು ಯಾರೂ ಇಲ್ಲ. ಅಷ್ಟೆಲ್ಲ ಆಗಿ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ಏನು ಅಂತಂದರೆ ಸಮಾನತ್ವಕ್ಕಾಗಿ ಅವ್ರ ಹೋರಾಟ, ಒಂದು ಕುಲಕ್ಕಾಗಿ ಒಂದು ಜಾತಿಗಾಗಿ ಅಂಬೇಡ್ಕರ್ ಹೋರಾಟ ಅಲ್ಲ. ಸಮಾನತ್ವ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಸುಖ ಶಾಂತಿಯಿಂದ ಬಾಳಬೇಕು, ಎಲ್ರಿಗೂ ಸಮಾನ ಹಕ್ಕುಗಳು ಸಿಗಬೇಕು, ಎಲ್ಲರೂ ಒಂದಾಗಿರ್ಬೇಕು ಅಂತ ಒಂದು ಇದರಿಂದ ಅವ್ರು ಸಂವಿಧಾನ ರಚನೆ ಮಾಡಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬ ಭಾರತದ ನಾಗರಿಕ ಪ್ರಜೆಯು ಅಂಬೇಡ್ಕರ್ ವಾದವನ್ನು ಪಾಲಿಸಬೇಕು, ಅದರಿಂದ ನಡ್ಕೋಬೇಕು. ಬರೀ ಪ್ರಮಾಣ ಸ್ವೀಕರಣ ಮಾಡ್ತಕ್ಕಂಥದ್ದೆಲ್ಲ ಅಂಬೇಡ್ಕರ್.